ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಶಶಿಕಲೆಯ ಸ್ವಯಂವರದಲ್ಲಿ ರಾಜರ ಪರಸ್ಪರ ವಿವಾದ, ಸುದರ್ಶನನೊಂದಿಗೆ ವಿವಾಹವಾಗಲು ಶಶಿಕಲೆಯು ನಿಶ್ಚಯಿಸಿದುದು, ರಾಜರು ಕೋಲಾಹಲ ಮಾಡಿದಾಗ ಸುಬಾಹುವು ಶಶಿಕಲೆಯಿಂದ ಸಮ್ಮತಿ ಪಡೆಯುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಮಹಾನುಭಾವನೆ, ಆಗ ಕೇರಳ ಅರಸನು ಹೀಗೆ ಹೇಳಿದಾಗ ರಾಜ ಯುಧಾಜಿತ್ತು ಹೇಳಿದನು, ನೀವು ರಾಜರಲ್ಲಿ ನಿಶ್ಚಯವಾಗಿಯೂ ಸತ್ಯವಾದಿಗಳು ಮತ್ತು ಜಿತೇಂದ್ರಿಯರಾಗಿರುವಿರಿ. ನೀತಿಯನ್ನು ನೀವು ಹೇಳಿರುವಿರಿ. ಆದರೆ ಸದ್ವಂಶೀಯನಾದ ರಾಜನೇ, ಪ್ರತಿಷ್ಠಿತ ರಾಜರು ಇಲ್ಲಿ ಇರುವಾಗ ಈ ಕನ್ಯಾರತ್ನವನ್ನು ಯಾವನಾದರೂ ಅಯೋಗ್ಯ ವ್ಯಕ್ತಿಯು ಕೊಂಡು ಹೋದರೆ ಈ ನ್ಯಾಯ ನಿಮಗೆ ಮೆಚ್ಚುಗೆಯಾದೀತೆ? ಸಿಂಹದ ಭಾಗವನ್ನು ನರಿಯು ತಿಂದು ಹೋದರೆ ಇದನ್ನು ಉಚಿತವೆಂದು ಹೇಗೆ ಹೇಳಲಾದೀತು? ನೀವು ಯೋಚಿಸಿರಿ, ಈ ಸುದರ್ಶನನು ಈ ಕನ್ಯೆಯನ್ನು ಪಡೆಯಲು ಯೋಗ್ಯನಿರುವನೇ? ಮಹಾರಾಜನೇ, ಬ್ರಾಹ್ಮಣರ ಒಲವು ವೇದವಾಗಿದೆ. ರಾಜರ ಬಲ ಧನುಷ್ಯದೊಂದಿಗೆ ಸಂಬಂಧಿಸಿದುದು. ಈ ಸಂದರ್ಭದಲ್ಲಿ ನಾನು ಹೇಳುವುದು ಅನ್ಯಾಯವಿದೆಯೇ? ರಾಜರ ವಿವಾಹದಲ್ಲಿ ಬಲದ ಮೌಲ್ಯವೇ ಪ್ರಧಾನವಾಗಿ ವಿಖ್ಯಾತವಾಗಿದೆ. ಆದ್ದರಿಂದ ಇಲ್ಲಿಯೂ ಹೆಚ್ಚು ಬಲಿಷ್ಠನಾದವನೇ ಈ ಕನ್ಯಾರತ್ನವನ್ನು ತನ್ನದಾಗಿಸಿಕೊಳ್ಳಲಿ. ಶಕ್ತಿಹೀನನಾದವನು ಎಂದೂ ಇವಳನ್ನು ಪಡೆಯಲಾರನು. ಆದ್ದರಿಂದ ಪಣವೊಡ್ಡಿ ರಾಜಕುಮಾರಿಯ ವಿವಾಹವಾಗಲಿ. ಇಲ್ಲಿಯೂ ಇದೇ ರೀತಿ ನೀತಿ ಉಪಯೋಗಿಸಬೇಕು. ಇಲ್ಲದಿದ್ದರೆ ರಾಜರ ಸಮಾಜದಲ್ಲಿ ನಿಶ್ಚಯವಾಗಿಯೂ ಭಾರೀ ಗದ್ದಲ ಉಂಟಾದೀತು. ಈ ಪ್ರಕಾರ ರಾಜರಲ್ಲಿ ಪರಸ್ಪರ ವಿವಾದ ನಡೆಯುತ್ತಲೇ ಇತ್ತು. ಆಗಲೇ ಸಭಾಭವನದಲ್ಲಿ ಮಹಾರಾಜ ಸುಬಾಹುವನ್ನು ಕರೆಸಲಾಯಿತು. ಅವನು ಬರುತ್ತಲೇ ಸಾರದರ್ಶಿ ಕೆಲವು ರಾಜರು ಹೇಳಿದರು, ರಾಜನೇ, ಈ ವಿವಾಹದಲ್ಲಿ ನೀನು ರಾಜೋಚಿತ ನೀತಿಯನ್ನು ಅನುಸರಿಸು. ಮಹಾರಾಜ, ನೀನು ಏನು ಮಾಡಬೇಕೆಂದು ಬಯಸುವೆ? ಸ್ಪಷ್ಟವಾಗಿ ತಿಳಿಸುವ ಕೃಪೆ ಮಾಡಬೇಕು. ರಾಜನೇ, ಈ ಪುತ್ರಿಯನ್ನು ಯಾರಿಗೆ ಕೊಡಬೇಕೆಂದು ಮನಸ್ಸಿನಲ್ಲಿ ಯೋಚಿಸಿರುವೆ? ಆಗ ರಾಜ ಸುಬಾಹು ಹೇಳಿದನು, ಮಾನ್ಯ ರಾಜರೇ, ನನ್ನ ಕನ್ಯೆಯು ನನ್ನ ಈ ಕನ್ಯೆಯು ಮನಸ್ಸಿನಲ್ಲೇ ಸುದರ್ಶನನನ್ನು ವರಿಸಿಬಿಟ್ಟಿರುವಳು. ಇದು ನಿಶ್ಚಿತವಾದ ಮಾತು. ನಾನು ಪದೇ ಪದೇ ಸಮಜಾಯಿಸಿದರೂ ನನ್ನ ಮಾತಿಗೆ ಆಕೆಯ ಹೃದಯದಲ್ಲಿ ಜಾಗವೇ ಸಿಗಲಿಲ್ಲ. ನಾನು ಏನು ಮಾಡಲಿ? ಈಗ ನನ್ನ ಮಗಳು ನನ್ನ ವಶದಲ್ಲಿಲ್ಲ. ಸುದರ್ಶನನು ಬಂದು ಬಿಟ್ಟಿರುವನು. ಅವನೊಂದಿಗೆ ಒಬ್ಬನು ಸಹಾಯಕನಿಲ್ಲದಿದ್ದರೂ ಅವನ ಮನಸ್ಸಿನಲ್ಲಿ ಚಿಂತೆಯ ಹೆಸರೇ ಇಲ್ಲ.
ವ್ಯಾಸರು ಹೇಳುತ್ತಾರೆ, ರಾಜನೇ, ಅನಂತರ ಆ ಆ ಎಲ್ಲ ಸಮ್ಮಾನನೀಯ ರಾಜರು ಸುದರ್ಶನನನ್ನು ಕರೆಸಿದರು. ಸುದರ್ಶನನು ಒಬ್ಬಂಟಿಗನಾಗಿ ಬಂದು ಶಾಂತ ಭಾವದಿಂದ ಕುಳಿತುಕೊಂಡನು. ಎಲ್ಲ ರಾಜರು ಎಚ್ಚರಿಕೆಯಿಂದ ಅವನನ್ನು ಕೇಳಿದರು. ರಾಜಕುಮಾರನೇ, ನೀನು ಬಹಳ ಭಾಗ್ಯಶಾಲಿಯಾಗಿರುವೆ. ನೀನು ಉತ್ತಮ ವ್ರತವನ್ನು ಪಾಲಿಸಿರುವೆ. ಆದರೆ ನೀನು ಈ ರಾಜರ ಸಮಾಜದಲ್ಲಿ ಒಬ್ಬನೇ ಬಂದಿರುವೆ. ನಿನ್ನನ್ನು ಇಲ್ಲಿ ಯಾರು ಕರೆಸಿದರು? ನಿನ್ನ ಬಳಿಯಲ್ಲಿ ಸೇನೆಯಿಲ್ಲ, ಭಂಡಾರವಿಲ್ಲ, ಹಾಗೂ ನೀನು ಹೆಚ್ಚು ಬಲಿಷ್ಠನಾಗಿಯೂ ಇಲ್ಲ. ಮಹಾಮತಿಯೇ, ಮತ್ತೆ ಯಾತಕ್ಕಾಗಿ ನೀನು ಇಲ್ಲಿಗೆ ಬಂದಿರುವೆ? ನಿಜವಾದ ಮಾತನ್ನು ತಿಳಿಸುವ ಕೃಪೆ ಮಾಡು. ಯುದ್ಧದ ಅಭಿಲಾಷೆಯುಳ್ಳ ಅನೇಕ ನರೇಶರು ಇಲ್ಲಿಗೆ ಬಂದಿರುವರು. ಅವರೊಂದಿಗೆ ಸಾಕಷ್ಟು ಸೈನ್ಯವೂ ಇದೆ. ಎಲ್ಲರೂ ಈ ರಾಜಕುಮಾರಿಯನ್ನು ಪಡೆಯುವ ಅಭಿಲಾಷೆಯಿಂದ ಬಂದಿರುವರು. ನೀನು ಏನು ಮಾಡಲು ಬಯಸುತ್ತಿರುವೆ? ರಾಜಕುಮಾರಿಯನ್ನು ಪಡೆಯಲಿಕ್ಕಾಗಿ ನಿನ್ನ ತಮ್ಮ ವೀರ ಶತ್ರುಜಿತ್ತುವು ಇಲ್ಲಿಗೆ ಬಂದಿರುವನು. ಅವನ ಸಹಾಯದ ವಿಚಾರದಿಂದ ಮಹಾಬಾಹು ಯುಧಾಜಿತ್ತು ಇಲ್ಲಿರುವನು. ಸೇನಾರಹಿತ ನೀನು ಇಲ್ಲಿಗೆ ಬಂದಿರುವ ವಾಸ್ತವಿಕ ರಹಸ್ಯವೇನು? ತಿಳಿಸಿದ ಬಳಿಕ ನೀನು ಇರು ಅಥವಾ ಹೋಗು. ಸುವ್ರತನೇ, ನಿನ್ನಿಚ್ಛೆಯಂತೆ ಮಾಡಲು ನೀನು ಸ್ವತಂತ್ರನಾಗಿರುವೆ. ಆಗ ಸುದರ್ಶನನು ಹೇಳಿದನು, ಶಕ್ತಿ, ಸಹಾಯಕ, ಭಂಡಾರ, ಸುರಕ್ಷಿತ ಕೋಟೆ, ಮಿತ್ರರು, ಸುಹೃದರು, ರಕ್ಷಕ ರಾಜರು, ಇವೆಲ್ಲ ಸಾಧನೆಗಳ ಅಭಾವದಲ್ಲಿಯೂ ಸ್ವಯಂವರದ ವಿಚಾರವನ್ನು ಸಮಾಚಾರವನ್ನು ಕೇಳಿ ನೋಡಲಿಕ್ಕಾಗಿ ನಾನು ಇಲ್ಲಿಗೆ ಬಂದಿರುವೆನು. ಭಗವತಿ ಶಕ್ತಿಯು ಸ್ವಪ್ನದಲ್ಲಿ ನನಗೆ ಹೀಗೆ ಅಪ್ಪಣೆ ಮಾಡಿರುವಳು. ನಾನು ಆಕೆಯ ವಚನದಲ್ಲಿ ಸಂದೇಹ ಪಡುವುದಿಲ್ಲ. ನನ್ನ ಮನಸ್ಸಿನಲ್ಲಿ ಬೇರೆ ಯಾವುದೇ ಅಭಿಲಾಷೆಯೂ ಇಲ್ಲ. ನಾನು ಕೇವಲ ಭಗವತಿ ಜಗದಂಬೆಯ ಆಜ್ಞೆಯನ್ನು ಪಾಲಿಸುತ್ತಿರುವೆನು. ಆ ಜಗದೀಶ್ವರಿಯ ಸಂಕಲ್ಪದಿಂದ ಆಗುವಂತಹುದು ಆಗಿಯೇ ತೀರುವುದು. ಇದರಲ್ಲಿ ಸಂಶಯವನ್ನು ಪಡಬಾರದು. ರಾಜರುಗಳೇ, ಈ ಇಡೀ ಪ್ರಪಂಚದಲ್ಲಿ ನನಗೆ ಯಾವ ಶತ್ರುವೂ ಇಲ್ಲ. ನನ್ನ ದೃಷ್ಟಿಯಲ್ಲಿ ಸರ್ವತ್ರ ಭಗವತಿ ಜಗದಂಬೆಯ ಸ್ವರೂಪವೇ ತುಂಬಿದೆ. ರಾಜರೇ, ಯಾರಾದರೂ ನನ್ನ ಕುರಿತು ಶತ್ರುತ್ವವನ್ನು ಇರಿಸಲು ಸಿದ್ಧನಾದರೆ ಅವರ ಮೇಲೆಯೂ ಶಾಸನ ಮಾಡುವ ಭಗವತಿ ಮಹಾಮಾಯೆ ವಿರಾಜಮಾನಳಾಗಿದ್ದಾಳೆ. ಆದ್ದರಿಂದ ಅವರ ಶತ್ರುತ್ವದ ಕುರಿತು ನಾನು ಗಮನವೇ ಕೊಡುವುದಿಲ್ಲ. ಆದರಣೀಯ ರಾಜರುಗಳೇ, ಏನು ಆಗಬೇಕೋ ಅದಾದರೂ ಅವಶ್ಯವಾಗಿ ಆಗಿಯೇ ತೀರುವುದು. ಅದನ್ನು ಯಾರು ಅಳಿಸಬಲ್ಲರು? ಹಾಗಿರುವಾಗ ಈ ವಿಷಯದಲ್ಲಿ ಏಕೆ ಚಿಂತಿಸಬೇಕು? ನಾನು ಸದಾ ಮಾತೆಯ ಅಧೀನವಾಗಿರುವೆನು.
ರಾಜರುಗಳೇ, ದೇವತೆಗಳಿಗೆ, ದಾನವರಿಗೆ, ಮನುಷ್ಯರಿಗೆ, ಸಮಸ್ತ ಪ್ರಾಣಿಗಳಿಗೆ ಭಗವತಿ ಜಗದಂಬೆಯೇ ಶಕ್ತಿಯನ್ನು ಕರುಣಿಸುವಳು. ಇಲ್ಲದಿದ್ದರೆ ಯಾರು ಏನನ್ನೂ ಮಾಡಲಾರರು. ಅವಳು ಯಾರನ್ನು ರಾಜನನ್ನಾಗಿಸಬೇಕೆಂದು ಬಯಸುವಳು ಅವನನ್ನು ರಾಜನನ್ನಾಗಿಸುವಳು. ಯಾರನ್ನು ದರಿದ್ರನನ್ನಾಗಿಸಬೇಕೆಂದು ಬಯಸುವಳು ಅವನನ್ನು ದರಿದ್ರನನ್ನಾಗಿಸುವಳು. ಹಾಗಿರುವಾಗ ನಾನು ಏಕೆ ಚಿಂತಿಸಬೇಕು? ಭಗವತಿ ಜಗದಂಬೆಯು ಪರಮ ಆರಾಧ್ಯ ಶಕ್ತಿಯಾಗಿರುವಳು. ಆಕೆಯ ಕೃಪೆಯಿಲ್ಲದೆ ದೊಡ್ಡ ದೊಡ್ಡ ದೇವತೆಗಳು ಕೂಡ ಅಲ್ಲಾಡಲಾರರು. ರಾಜರುಗಳೇ, ಆಗ ನಾನೊಬ್ಬ ಸಾಧಾರಣ ವ್ಯಕ್ತಿ, ಏಕೆ ಚಿಂತಿಸಲಿ? ನನ್ನಲ್ಲಿ ಸಾಮರ್ಥ್ಯವಿದೆ ಅಥವಾ ಇಲ್ಲ? ನಾನು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ನನಗೆ ಅದರ ಪರಿವೆಯಿಲ್ಲ. ರಾಜರೇ, ನಾನು ಭಗವತಿಯ ಆಜ್ಞೆಯಂತೆ ಇಂದು ಈ ಸ್ವಯಂವರದಲ್ಲಿ ಬಂದಿರುವೆನು. ಆ ಭಗವತಿ ಜಗದಂಬೆಯು ಏನನ್ನು ಬಯಸುವಳು? ಆಕೆಯ ಇರುವಿಕೆಯ ವಿಷಯದಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ. ಮತ್ತೆ ನಾನು ಚಿಂತಿಸುವುದರಿಂದ ಏನಾಗಬಲ್ಲದು? ಈ ವಿಷಯದಲ್ಲಿ ನೀವು ಯಾವ ಶಂಕೆಯನ್ನು ಮಾಡಬಾರದು. ನಾನು ನಿಶ್ಚಯವಾಗಿ ಸತ್ಯವನ್ನೇ ಹೇಳುವೆನು. ರಾಜರೇ, ಸೋಲು ಗೆಲುವುಗಳಲ್ಲಿ ನನಗೆ ಕೊಂಚವೂ ಸಂಕೋಚವಿಲ್ಲ. ನನ್ನನ್ನು ಈ ಕಾರ್ಯದಲ್ಲಿ ನಿಯುಕ್ತಗೊಳಿಸಿದ ಆ ಭಗವತಿ ಜಗದಂಬೆಯ ಸಂಕಲ್ಪದಂತೆ ನಡೆಯಲಿ. ವ್ಯಾಸರು ಹೇಳಿದರು, ರಾಜನೇ, ಸುದರ್ಶನನ ಮಾತನ್ನು ಕೇಳಿ ಅಲ್ಲಿಯ ಎಲ್ಲ ಪ್ರತಿಷ್ಠಿತರ ಅರಸರು ಅವನ ವಿಚಾರಗಳಿಂದ ಪರಿಚಿತರಾದರು. ಒಬ್ಬರು ಮತ್ತೊಬ್ಬರ ಕಡೆಗೆ ನೋಡತೊಡಗಿದರು. ಬಳಿಕ ಆ ರಾಜರು ಸುದರ್ಶನನಲ್ಲಿ ಹೇಳಿದರು, ರಾಜಕುಮಾರ, ನೀನು ಬಹಳ ಸಜ್ಜನನಾಗಿರುವೆ. ನಿನ್ನ ಮಾತು ಸರ್ವಥಾ ಸತ್ಯವಾಗಿದೆ. ಇದು ಎಂದೂ ಸುಳ್ಳಾಗದು. ಆದರೆ ನೋಡು, ಉಜ್ಜಯಿನಿಯ ಒಡೆಯ ಯುಧಾಜಿತ್ತು ರಾಜನು ನಿನ್ನನ್ನು ಕೊಲ್ಲಲು ಬಯಸುವನು. ನಮಗೆ ನಿನ್ನ ಮೇಲೆ ದಯೆ ಉಂಟಾಗುತ್ತದೆ. ಅದಕ್ಕಾಗಿ ನಾವು ಹೇಳುತ್ತಿದ್ದೇವೆ. ಆದ್ದರಿಂದ ಮಹಾಮತಿಯೇ, ಈಗ ನೀನು ನಿನ್ನ ಮನಸ್ಸಿನಲ್ಲಿ ಚೆನ್ನಾಗಿ ಯೋಚಿಸಿ ಉಚಿತವಾದುದನ್ನು ಮಾಡು. ಸುದರ್ಶನನು ಹೇಳಿದನು, ನೀವೆಲ್ಲರೂ ನಿಸ್ವಾರ್ಥವಾಗಿ ಪ್ರೇಮಿಸುವ ಬಹಳ ದಯಾಳು ಸಜ್ಜನರಾಗಿರುವಿರಿ. ನೀವು ಉಚಿತವಾದ ಮಾತನ್ನೇ ಹೇಳಿರುವಿರಿ. ಆದರೆ ಮಹಾನುಭಾವರಾದ ರಾಜರುಗಳೇ, ನಾನು ಹೇಳಿರುವ ಮಾತನ್ನು ಪುನಃ ಏಕೆ ಹೇಳಲಿ? ಎಂದಿಗೂ ಯಾವ ಪ್ರಾಣಿಯು ಯಾರು ಕೊಂದರೂ ಸಾಯುವುದಿಲ್ಲ. ಏಕೆಂದರೆ ಜಗತ್ತೆಲ್ಲವೂ ದೈವದ ಅಧೀನವಾಗಿದೆ. ಜಗತ್ತಿನ ಒಂದು ಪ್ರಾಣಿಯು ತನ್ನ ಸ್ವತಂತ್ರತೆಯನ್ನು ಸಿದ್ಧಗೊಳಿಸಲು ಅಸಮರ್ಥವಾಗಿದೆ. ಅವನಿಗೆ ಸದಾ ತಾನು ಮಾಡಿದ ಕರ್ಮದ ಅಧೀನತೆಯನ್ನು ಸ್ವೀಕರಿಸಬೇಕಾಗುತ್ತದೆ. ಸಂಚಿತ, ವರ್ತಮಾನ, ಪ್ರಾರಬ್ಧ ಹೀಗೆ ಕರ್ಮದ ಮೂರು ಭೇದಗಳನ್ನು ತತ್ವದರ್ಶಿ ವಿದ್ವಾಂಸರು ತಿಳಿಸುತ್ತಾರೆ. ಕಾಲ, ಧರ್ಮ ಮತ್ತು ಸ್ವಭಾವ ಈ ಮೂರರಿಂದಲೇ ಈ ವಿಸ್ತೃತ ಜಗತ್ತೆಲ್ಲವೂ ಸ್ಥಿರವಾಗಿದೆ.
ಕಾಲವು ಬರದೆ ದೇವತೆಯೂ ಕೂಡ ಮನುಷ್ಯನನ್ನು ಕೊಲ್ಲಲಾರದು. ಯಾರದಾದ ಕೈಯಿಂದ ಯಾರಾದರೂ ಸತ್ತು ಹೋದರೆ ಅವನು ನಿಮಿತ್ತ ಮಾತ್ರನಾಗಿದ್ದಾನೆ. ಎಲ್ಲರನ್ನೂ ಕೊಲ್ಲುವುದಾದರೂ ಅವಿನಾಶಿ ಕಾಲನೇ ಆಗಿರುವನು. ಶತ್ರುಗಳನ್ನು ಶಮನಗೊಳಿಸುವ ನನ್ನ ತಂದೆಯು ಸಿಂಹನಿಂದ ಮಡಿದನು. ಹಾಗೆಯೇ ನನ್ನ ತಾತನು ಯುಧಾಜಿತ್ತುವಿನಿಂದ ಸಂಗ್ರಾಮದಲ್ಲಿ ಹತನಾದನು. ಕೋಟಿ ಉಪಾಯ ಮಾಡುತ್ತಾ ಇದ್ದರೂ ಪ್ರಾರಬ್ಧಪೂರ್ಣವಾದರೆ ಮೃತ್ಯು ನಿಶ್ಚಿತವಾಗಿದೆ. ದೈವವು ಅನುಕೂಲವಾಗಿದ್ದಾಗ ಯಾವ ರಕ್ಷಕನೂ ಇಲ್ಲದಿದ್ದರೂ ಮಾನವನು ಸಾವಿರ ವರ್ಷಗಳವರೆಗೆ ಬದುಕಿರಬಲ್ಲನು. ಧರ್ಮದಲ್ಲಿ ಶ್ರದ್ಧೆಯುಳ್ಳ ರಾಜರುಗಳೇ, ನಾನು ಎಂದೂ ಯುಧಾಜಿತ್ತುವಿಗೆ ಹೆದರುವುದಿಲ್ಲ. ದೈವದ ಪ್ರಧಾನತೆಯನ್ನು ಒಪ್ಪಿಕೊಂಡು ನನ್ನ ಮನಸ್ಸಿನಲ್ಲಿ ಸದಾ ಶಾಂತಿಯೂ ಇರುತ್ತದೆ. ಭಗವತಿ ಜಗದಂಬೆಯ ಚಿಂತನವು ನನ್ನ ಚಿತ್ತದಿಂದ ಕ್ಷಣ ಮಾತ್ರವೂ ಅಗಲಿರುವುದಿಲ್ಲ. ವಿಶ್ವವನ್ನು ಉತ್ಪನ್ನ ಮಾಡುವ ಆ ಭಗವತಿಯು ನನ್ನ ಕಲ್ಯಾಣವನ್ನು ಅವಶ್ಯವಾಗಿ ಮಾಡುವಳು. ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಫಲವನ್ನು ಭೋಗಿಸುವುದು ಅನಿವಾರ್ಯವಾಗಿದೆ. ಮತ್ತೆ ನಾನು ಮಾಡಿದ ಕರ್ಮದ ಭೋಗದಿಂದ ವಿವೇಕಿ ಪುರುಷನು ಏಕೆ ಭಯಪಡುವನು? ತಾನು ಗಳಿಸಿದ ಕರ್ಮದ ಫಲದಿಂದ ದುಃಖವು ಬಂದಾಗ ಗಾಬರಿಯುಂಟಾಗುತ್ತದೆ. ಇದರಿಂದ ಆ ಮನುಷ್ಯನು ನಿಮಿತ್ತ ಕಾರಣವನ್ನು ದ್ವೇಷಿಸತೊಡಗುತ್ತಾನೆ. ಅಂತಹ ಬುದ್ಧಿಹೀನನಂತೆ ನಾನು ಎಂದೂ ನನ್ನ ಹೃದಯದಲ್ಲಿ ವೈರ, ಶೋಕ ಮತ್ತು ಭಯಕ್ಕೆ ಸ್ಥಾನ ಕೊಡುವುದಿಲ್ಲ. ಆದ್ದರಿಂದ ರಾಜರ ಈ ಸಮಾಜದಲ್ಲಿ ನಾನು ನಿರ್ಭಯನಾಗಿ ಬಂದಿರುವೆನು. ಭಗವತಿ ಜಗದಂಬೆಯ ಆಜ್ಞೆಯಿಂದ ಈ ಉತ್ತಮ ಸ್ವಯಂವರವನ್ನು ನೋಡುವ ಇಚ್ಛೆಯಿಂದ ನಾನು ಒಬ್ಬಂಟಿಗನಾಗಿಯೇ ಬಂದಿರುವೆನು. ನಾನು ಭಗವತಿಯ ವಚನವನ್ನು ಪ್ರಮಾಣವೆಂದು ತಿಳಿಯುತ್ತೇನೆ. ಬೇರೆ ಯಾರನ್ನೂ ನಾನು ತಿಳಿಯುತ್ತಿಲ್ಲ. ಅವಳು ಮಾಡಿದ ವಿಧಾನದಂತೆ ಸುಖ ದುಃಖಗಳನ್ನು ಅವಶ್ಯವಾಗಿ ಅನುಭವಿಸಬೇಕಾಗುವುದು. ಮಾನ್ಯ ರಾಜರುಗಳೇ, ಯುಧಾಜಿತ್ತು ಸುಖವಾಗಿರಲಿ. ನನಗೆ ಅವನೊಂದಿಗೆ ಯಾವ ಶತ್ರುತ್ವವೂ ಇಲ್ಲ. ವ್ಯಾಸರು ಹೇಳುತ್ತಾರೆ, ಹೀಗೆ ಸುದರ್ಶನನು ಹೇಳಿದಾಗ ರಾಜರ ಮನಸ್ಸಿನಲ್ಲಿ ಬಹಳ ಸಂತೋಷವಾಯಿತು. ಅವರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು ಮತ್ತು ಸುದರ್ಶನನು ತನ್ನ ಬಿಡದಿಗೆ ಬಂದು ಶಾಂತಚಿತ್ತನಾಗಿ ಕುಳಿತು ಬಿಟ್ಟನು. ಮರುದಿನ ಶುಭ ಮುಹೂರ್ತದಲ್ಲಿ ರಾಜ ಸುಬಾಹುವು ತನ್ನ ಭವ್ಯ ಭವನಕ್ಕೆ ರಾಜರನ್ನು ಕರೆಸಿದನು. ಅನೇಕ ಉತ್ತಮ ವೇದಿಕೆಗಳನ್ನು ನಿರ್ಮಿಸಿ ಅವನ್ನು ಅದ್ಭುತ ಹಾಸುಗಳಿಂದ ಅಲಂಕರಿಸಿದ್ದರು. ಮನೋಹರ ಅಲಂಕಾರಗಳಿಂದ ಅಲಂಕೃತ ನರೇಶರು ಬಂದು ಆ ವೇದಿಕೆಗಳಲ್ಲಿ ಕುಳಿತರು. ಅಲೌಕಿಕ ವೇಷಧಾರಿ ಆ ರಾಜರು ವಿಮಾನದಲ್ಲಿ ಕುಳಿತಿರುವ ದೇವತೆಗಳಂತೆ ಕಂಡುಬರುತ್ತಿದ್ದರು. ಎಲ್ಲರೂ ಸ್ವಯಂವರವನ್ನು ನೋಡುವ ಇಚ್ಛೆಯಿಂದ ಕುಳಿತಿದ್ದರು. ಯಾವಾಗ ಆ ರಾಜಕುಮಾರಿ ಬರುವಳು ಮತ್ತು ಯಾವ ಪ್ರಖ್ಯಾತ ಭಾಗ್ಯವಂತ ಶ್ರೇಷ್ಠ ನರೇಶನನ್ನು ವರಿಸುವಳು, ರಾಜಕುಮಾರಿಯು ಸಂಯೋಗವಶದಿಂದ ಸುದರ್ಶನನಿಗೆ ಮಾಲೆ ಹಾಕಿದರೆ ನಿಸ್ಸಂದೇಹವಾಗಿ ರಾಜರಲ್ಲಿ ಯುದ್ಧವಾಗುವುದು ಎಂಬ ಮಾತಿನ ಕುರಿತು ಎಲ್ಲರ ಮನಸ್ಸಿನಲ್ಲಿ ವಿಶೇಷವಾದ ಆತುರತೆಯಿತ್ತು. ಕುಳಿತಿರುವ ರಾಜರುಗಳು ಹೀಗೆ ಯೋಚಿಸುತ್ತಿರುವಾಗಲೇ ಮಹಾರಾಜ ಸುಬಾಹುವಿನ ಭವನದಲ್ಲಿ ಗಗನ ಭೇದಿ ವಾದ್ಯಗಳು ಮೊಳಗಿದವು. ಆಗ ಆ ರಾಜಕುಮಾರಿಯು ಸ್ನಾನ ಮಾಡಿ ಬಂದಿದ್ದಳು. ವಸ್ತ್ರ ವಸ್ತ್ರಾಭೂಷಣಗಳಿಂದ ಸುಸಜ್ಜಿತಳಾಗಿ ಆಕೆಯ ಕೊರಳಲ್ಲಿ ಹೂವಿನ ಹಾರ ಸುಶೋಭಿತವಾಗಿತ್ತು. ರೇಷ್ಮೆಯ ಸೀರೆಯನ್ನು ಅವಳು ಉಟ್ಟಿದ್ದಳು. ವಿವಾಹದಲ್ಲಿ ಧರಿಸುವ ಯೋಗ್ಯ ಎಲ್ಲ ಪದಾರ್ಥಗಳು ಆಕೆಯ ಶರೀರದಲ್ಲಿ ಶೋಭಿಸುತ್ತಿದ್ದವು. ಅವಳು ಸಾಕ್ಷಾತ್ ಲಕ್ಷ್ಮಿಯಂತೆ ಕಂಡುಬರುತ್ತಿದ್ದಳು. ಆಗ ತಂದೆ ಸುಬಾಹುವು ಮುಗುಳ್ನಗುತ್ತಾ ಆಕೆಯಲ್ಲಿ ಹೇಳಿದನು, ಮಗಳೇ, ಏಳು, ಕೈಯಲ್ಲಿ ಹೂವಿನ ಮಾಲೆಯನ್ನು ಹಿಡಿದುಕೊಂಡು ಸಭಾಭವನಕ್ಕೆ ನಡೆ. ನೋಡು, ಇಂದು ಇಲ್ಲಿ ಅನೇಕ ರಾಜರು ಬಂದಿರುವರು. ಸುಂದರಿಯೇ, ಅವರಲ್ಲಿ ಗುಣವಂತ, ರೂಪವಂತ, ಉತ್ತಮ ವಂಶದಲ್ಲಿ ಹುಟ್ಟಿದ ಶ್ರೇಷ್ಠ ರಾಜನು ನಿನ್ನ ಮನಸ್ಸಿಗೆ ಬಂದರೆ ಅವನಿಗೆ ನೀನು ವರಿಸು. ಮಗಳೇ, ದೇಶ ದೇಶಾಂತರದ ಎಲ್ಲ ರಾಜರು ಅಲಂಕೃತ ಆಸನಗಳಲ್ಲಿ ಕುಳಿತಿರುವರು. ಅವರನ್ನು ನೋಡಿ ನಿನ್ನ ಇಚ್ಛೆಗನುಸಾರವಾಗಿ ಯಾರನ್ನಾದರೂ ಪತಿಯಾಗಿ ಆರಿಸಿಕೊ. ವ್ಯಾಸರು ಹೇಳುತ್ತಾರೆ, ರಾಜಕುಮಾರಿ ಶಶಿಕಲೆಯು ಸ್ವಾಭಾವಿಕವಾಗಿ ಕಡಿಮೆ ಮಾತನಾಡುತ್ತಿದ್ದಳು. ತಂದೆಯು ತನ್ನ ವಿಚಾರವನ್ನು ವ್ಯಕ್ತಪಡಿಸುತ್ತಿದ್ದನು. ಮತ್ತೆ ಅವಳು ಅವನಲ್ಲಿ ಮಧುರ ವಾಣಿಯಿಂದ ತನ್ನ ಧಾರ್ಮಿಕ ಭಾವವನ್ನು ಸ್ಪಷ್ಟಗೊಳಿಸಿದಳು. ಶಶಿಕಲೆಯು ಹೇಳುತ್ತಾಳೆ, ಅಪ್ಪ, ನಾನು ಕುಳಿತಿರುವ ರಾಜರ ಮುಂದೆ ಹೋಗುವುದಿಲ್ಲ. ಇದು ನನ್ನ ನಿಶ್ಚಯವಾಗಿದೆ. ಕಾಮದ ಸಜೀವ ಮೂರ್ತಿಗಳಾದ ಆ ಅರಸರ ಮುಂದೆ ಬೇರೆ ಸ್ತ್ರೀಯರು ಬೇಕಾದರೆ ಹೋಗಲಿ. ತಂದೆಯೇ, ಸ್ತ್ರೀಯು ಕೇವಲ ಒಂದೇ ಪತಿಯ ಮೇಲೆ ದೃಷ್ಟಿ ಹಾಯಿಸಲಿ, ಬೇರೆ ಯಾರನ್ನೂ ದೃಷ್ಟಿಸಬಾರದು ಎಂಬ ವಚನವನ್ನು ಧರ್ಮಶಾಸ್ತ್ರದಲ್ಲಿ ನಾನು ಕೇಳಿರುವೆನು. ಅನೇಕ ಪುರುಷರ ಮುಂದೆ ಹೋಗುವ ಸ್ತ್ರೀಯಳ ಸತೀತ್ವವು ಸುರಕ್ಷಿತವಾಗಿ ಇರಲಾರದು. ಏಕೆಂದರೆ ಆಕೆಯನ್ನು ನೋಡಿ ಎಲ್ಲರ ಮನಸ್ಸಿನಲ್ಲಿ ಇವಳು ನನ್ನ ಪತ್ನಿಯಾಗಲಿ ಎಂಬ ಸಂಕಲ್ಪ ಏಳತೊಡಗುತ್ತದೆ. ಕುಲೀನ ಸ್ತ್ರೀಯಾದರೂ ಕೈಯಲ್ಲಿ ಮಾಲೆಯನ್ನು ಹಿಡಿದು ಸ್ವಯಂವರದಲ್ಲಿ ಹೋದಾಗ ಆಕೆಯ ಸ್ಥಿತಿಯು ಕುಲಟೆಯಂತೆ ಆಗುವುದು. ವೇಶ್ಯೆಯು ಬೀದಿಗೆ ಹೋಗಿ ಅಲ್ಲಿಯ ಪುರುಷರನ್ನು ನೋಡಿದ ಬಳಿಕ ಅವರ ಗುಣದೋಷಗಳ ಕುರಿತು ಮನಸ್ಸಿನಲ್ಲಿ ವಿಚಾರ ಮಾಡತೊಡಗುವಳು ಮತ್ತು ಆಕೆಯ ಮನಸ್ಸಿನಲ್ಲಿ ಬಗೆ ಬಗೆಯ ಭಾವಗಳು ಏಳುತ್ತವೆ. ನಿಷ್ಪ್ರಯೋಜನವಾದರೂ ಪುರುಷರನ್ನು ನೋಡುವುದು ಅವಳ ಸ್ವಭಾವವಾಗಿ ಬಿಡುತ್ತದೆ. ಹಾಗೆಯೇ ನಾನು ಸ್ವಯಂವರದಲ್ಲಿ ಹೋಗಿ ವೇಶ್ಯಾವೃತ್ತಿಯನ್ನು ತನ್ನದಾಗಿಸಲೇ?
ಈಗ ನಾನು ಪೂರ್ವಜರು ರಚಿಸಿದ ಧರ್ಮವನ್ನು ಪಾಲಿಸಲಾರೆನೆ. ನಾನು ಅಲ್ಲಿಗೆ ಹೋಗುವುದು ಅಸಂಭವವೇ ಆಗಿದೆ. ನಾನಾದರೂ ನಿಯಮದಲ್ಲಿ ನಿಶ್ಚಲವಾಗಿದ್ದು ಸಾಧ್ವಿ ಸ್ತ್ರೀಯ ಧರ್ಮವನ್ನು ಅವಶ್ಯವಾಗಿ ಪಾಲಿಸುವೆನು. ಯಾವುದಾದರೂ ಸಾಧಾರಣ ಸ್ತ್ರೀಯು ಸ್ವಯಂವರದಲ್ಲಿ ಹೋಗಿ ಅನೇಕ ಪುರುಷರಲ್ಲಿ ಪತಿಯನ್ನಾಗಿಸುವ ಸಂಕಲ್ಪ ಮಾಡಿದ ಬಳಿಕ ಯಾವನಾದ ಒಬ್ಬನನ್ನು ಆರಿಸಿಕೊಳ್ಳುವಂತೆ ನಾನೂ ಹೋಗಿ ಎಲ್ಲರನ್ನೂ ನೋಡಿ ಯಾರನ್ನಾದರೂ ಪತಿಯಾಗಿ ಆರಿಸುವುದು ನನ್ನಿಂದ ಆಗಲಾರದು. ಅಪ್ಪ, ನೀನು ರಾಜರ ಶಿರೋಮಣಿಯಾಗಿರುವೆ. ನೀನು ತಿಳಿದಿರುವೆ, ನಾನು ಸುದರ್ಶನನನ್ನು ಸ್ವಾಮಿಯಾಗಿಸಿಕೊಂಡಿರುವೆನು. ಖಂಡಿತವಾಗಿ ನಾನು ಬೇರೆ ವಿಚಾರ ಮಾಡಲಾರೆನು. ಆದ್ದರಿಂದ ನೀನು ನನ್ನ ಕಲ್ಯಾಣವನ್ನು ಬಯಸುವೆಯಾದರೆ ಯಾವುದಾದರೊಂದು ಶುಭ ದಿನದಲ್ಲಿ ವಿವಾಹದ ವಿಧಿಯನ್ನು ನೆರವೇರಿಸಿ ಸುದರ್ಶನನ ಕೈಯಲ್ಲಿ ನನ್ನನ್ನು ಒಪ್ಪಿಸಿಬಿಡು. ವ್ಯಾಸರು ಹೇಳುತ್ತಾರೆ, ರಾಜನೇ, ಶಶಿಕಲೆಯ ಮಾತನ್ನು ಕೇಳಿದಾಗ ಸುಬಾಹುವಿನ ಮನಸ್ಸು ಚಿಂತಿತವಾಯಿತು. ಕನ್ಯೆಯು ಹೇಳಿದುದು ಸರಿಯೇ ಆಗಿದೆ. ಆದರೆ ಈಗ ನಾನು ಏನು ಮಾಡಬೇಕು ಎಂದು ಯೋಚಿಸಿದನು. ಅನೇಕ ರಾಜರು ತಮ್ಮ ಸೇವಕ ಮತ್ತು ಸೈನಿಕರೊಂದಿಗೆ ಇಲ್ಲಿಗೆ ಬಂದಿರುವರು. ಅವರಲ್ಲಿ ಅಸೀಮ ಬಲವಿದೆ. ಎಲ್ಲರೂ ವೇದಿಕೆಗಳಲ್ಲಿ ಕುಳಿತಿರುವರು. ಅವರು ಯುದ್ಧ ಮಾಡುವುದನ್ನು ಬಯಸುತ್ತಾರೆ. ಇಂತಹ ಸಂದರ್ಭದಲ್ಲಿ ನಾನು ಅವರಲ್ಲಿ ಕನ್ಯೆಯು ಸ್ವಯಂವರದಲ್ಲಿ ಬರುವುದಿಲ್ಲ ಎಂದು ಹೇಳಿದರೆ ಅವರೆಲ್ಲರೂ ನನ್ನನ್ನು ಕೊಂದು ಹಾಕುವರು. ಏಕೆಂದರೆ ಅವರೆಲ್ಲರೂ ಕ್ರೋಧಿಗಳಾಗಿದ್ದಾರೆ. ನನ್ನ ಬಳಿಯಲ್ಲಿ ಅವರಂತೆ ಸೈನ್ಯ ಬಲವಿಲ್ಲ, ಸುರಕ್ಷಿತ ಕೋಟೆಯಿಲ್ಲ. ಆದ್ದರಿಂದ ಈ ಉತ್ಸವದ ಸಂದರ್ಭದಲ್ಲಿ ನಾನು ಆ ಎಲ್ಲ ರಾಜರನ್ನು ಸೋಲಿಸಿ ಓಡಿಸಲಾರೆನು. ಈ ಬಡಪಾಯಿ ಸುದರ್ಶನನು ನಿಸ್ಸಹಾಯಕ, ನಿರ್ಧನ ಮತ್ತು ಒಬ್ಬಂಟಿಗನಾಗಿದ್ದಾನೆ. ನಾನು ಎಲ್ಲ ರೀತಿಯಿಂದ ದುಃಖದ ಸಾಗರದಲ್ಲಿ ಮುಳುಗಿಬಿಟ್ಟಿರುವೆನು. ಈಗ ನಾನು ಏನು ಮಾಡುವ ಅವಶ್ಯಕತೆ ಇದೆ? ಹೀಗೆ ಚಿಂತಿಸಿ ಮನಸ್ಸಿನಲ್ಲೇ ಯೋಚಿಸಿ ರಾಜ ಸುಬಾಹುವು ರಾಜರ ಬಳಿಗೆ ಹೋದನು. ಅವರಿಗೆ ನಮಸ್ಕಾರ ಮಾಡಿ ನಮ್ರತೆಯಿಂದ ಹೇಳತೊಡಗಿದನು. ಮಹಾನುಭಾವರಾದ ರಾಜರುಗಳೇ, ನಾನೇನು ಮಾಡಲಿ? ನನ್ನ ಪುತ್ರಿಯು ಸ್ವಯಂವರದಲ್ಲಿ ಬರಲೊಲ್ಲ ಬರಲೊಲ್ಲಳು. ನಾನು ಮತ್ತು ಅವಳ ತಾಯಿಯು ಆಕೆಗೆ ಬರಲು ಬಹಳ ಸಮಜಾಯಿಸಿದೆವು. ನಾನು ರಾಜರಾದ ನಿಮ್ಮ ಸೇವಕನಾಗಿರುವೆನು. ನಿಮ್ಮ ಚರಣದಲ್ಲಿ ನನ್ನ ಮಸ್ತಕವಿದೆ. ಆದ್ದರಿಂದ ಈಗ ನೀವು ಪೂಜಾದಿಗಳನ್ನು ಸ್ವೀಕರಿಸಿ ತಮ್ಮ ತಮ್ಮ ಭವನಗಳಿಗೆ ತೆರಳುವ ಕೃಪೆ ಮಾಡಬೇಕು. ನಾನು ಬಹಳಷ್ಟು ರತ್ನ, ವಸ್ತ್ರ, ಆನೆ, ರಥ ಇವುಗಳನ್ನು ಕೊಡುವೆನು. ಅವನ್ನು ಪಡೆದು ನನ್ನ ಮೇಲೆ ಕೃಪೆ ಮಾಡಿ ತಮ್ಮ ಭವನಗಳಿಗೆ ತೆರಳಿರಿ.
ಕನ್ಯೆಯು ನನ್ನ ವಶದಲ್ಲಿ ಇಲ್ಲ. ಅವಳನ್ನು ದಂಡಿಸಿದರೆ ಅವಳು ಸಾಯಲು ಸಿದ್ಧಳಾಗಿದ್ದಾಳೆ. ಇಂತಹ ಸ್ಥಿತಿಯಲ್ಲಿಯೂ ನನಗೆ ಮಹಾಕ್ಲೇಶವನ್ನು ಅನುಭವಿಸಬೇಕಾಯಿತು. ಆದ್ದರಿಂದ ನಾನು ಬಹಳ ಚಿಂತಿತನಾಗಿರುವೆನು. ತಾವೆಲ್ಲರೂ ಬಹಳ ದಯಾಳುಗಳು, ಅತ್ಯಂತ ಭಾಗ್ಯಶಾಲಿಗಳು, ಅಪಾರ ತೇಜಸ್ವಿಗಳು ಆಗಿರುವಿರಿ. ನನ್ನ ಈ ನಮ್ರತಾ ಶೂನ್ಯ ಹಾಗೂ ಭಾಗ್ಯಹೀನಳಾದ ಕನ್ಯೆಯಿಂದ ನಿಮಗೆ ಯಾವ ಫಲ ಸಿಗಬಹುದು? ನಾನು ನಿಮ್ಮಗಳ ಕೃಪಾಪಾತ್ರನಾಗಿರುವೆನು. ನನಗೆ ಎಲ್ಲ ರೀತಿಯಿಂದ ತಮ್ಮ ಸೇವೆ ಸ್ವೀಕೃತವಾಗಿದೆ. ಈಗ ನೀವು ನನ್ನ ಕನ್ಯೆಯನ್ನು ತಮ್ಮ ಮಗಳು ಎಂದೇ ತಿಳಿದುಕೊಳ್ಳಿರಿ. ವ್ಯಾಸರು ಹೇಳುತ್ತಾರೆ, ಮಹಾರಾಜ ಸುಬಾಹುವಿನ ಮಾತನ್ನು ಕೇಳಿ ಕೆಲವು ರಾಜರು ಸುಮ್ಮನಾದರು. ಆದರೆ ಯುಧಾಜಿತ್ತುವಿನ ಕಣ್ಣುಗಳು ಕೋಪದಿಂದ ಕೆಂಪೇರಿದವು. ಅತ್ಯಂತ ಕುಪಿತನಾಗಿ ಅವನು ಸುಬಾಹುವಿನ ಬಳಿ ಹೇಳಿದನು, ರಾಜನೇ, ನೀನು ಬಹಳ ಮೂರ್ಖನಾಗಿದ್ದೀಯ. ಇಂತಹ ಘೋರ ನಿಂದನೀಯ ಕೆಲಸ ಮಾಡಿದ ಮೇಲೆಯೂ ಇಂತಹ ಮಾತುಗಳು ನಿನ್ನ ಬಾಯಿಯಿಂದ ಹೇಗೆ ಹೊರಟವು? ಕನ್ಯೆಯ ವಿಷಯದಲ್ಲಿ ನಿನಗೆ ಸಂದೇಹವಿದ್ದಿದ್ದರೆ ನೀನು ತಿಳಿಯದೆ ಸ್ವಯಂವರವನ್ನು ಏಕೆ ಆಯೋಜಿಸಿದೆ? ಏಕೆ ಸ್ವಯಂವರಕ್ಕೆ ರಾಜರನ್ನು ಕರೆಸಿದೆ? ಎಲ್ಲರೂ ಬಂದು ಸೇರಿದರು. ಈಗ ಅವರು ಹೀಗೆಯೇ ಮನೆಗೆ ಹೋಗಲಿ ಎಂದು ಉಚಿತ ಹೋಗು ಹೋಗಲಿ ಎಂದು ಉಚಿತವೆಂದು ತಿಳಿಯಬಹು ತಿಳಿಯಬಹುದೇ? ನೀನು ಸಮಸ್ತ ರಾಜರನ್ನು ಅಪಮಾನಗೊಳಿಸಿ ಸುದರ್ಶನನೊಂದಿಗೆ ನಿನ್ನ ಮಗಳ ವಿವಾಹ ಮಾಡಬೇಕೆಂದು ಬಯಸುವೆಯಾ? ಇದಕ್ಕಿಂತಲೂ ನೀಚತೆ ಇರಬಹುದೇ? ಸುಬಾಹು, ಕಲ್ಯಾಣಕಾಮಿ ಪುರುಷನು ಮೊದಲು ವಿಚಾರ ಮಾಡಿಯೇ ಕಾರ್ಯದಲ್ಲಿ ಪ್ರವೃತ್ತನಾಗಬೇಕು. ನೀನು ಯೋಚಿಸದೆಯೇ ಇಂತಹ ಕೆಲಸಕ್ಕೆ ಕೈ ಹಾಕಿದೆ. ಸೈನ್ಯ ಮತ್ತು ವಾಹನಗಳಿಂದ ಸಂಪನ್ನರಾದ ಎಷ್ಟು ರಾಜರನ್ನು ಬಿಟ್ಟು ಈಗ ಸುದರ್ಶನನನ್ನು ಅಳಿಯನನ್ನಾಗಿಸುವ ಇಚ್ಛೆ ಏಕೆ ಉಂಟಾಯಿತು ಹೇಳು? ನಾನು ಈಗಲೇ ಪಾಪಿಯಾದ ನಿನ್ನನ್ನು ಕೊಂದು ಹಾಕುವೆನು. ಇದಾದ ಬಳಿಕ ಸುದರ್ಶನನು ನನ್ನ ಕೈಯಿಂದ ಕಾಲನ ವಶನಾಗುವನು. ಮತ್ತೆ ನಾನು ಈ ಕನ್ಯೆಯ ವಿವಾಹ ನನ್ನ ದೌಹಿತ್ರನೊಂದಿಗೆ ಮಾಡುವೆನು. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನಾನು ಇರುವಾಗ ಬೇರೆ ಯಾರ ಮನಸ್ಸಿನಲ್ಲಿ ತಾನೇ ಈ ಕನ್ಯೆಯನ್ನು ಅಪಹರಿಸುವ ಇಚ್ಛೆ ಉಂಟಾಗಬಲ್ಲದು? ಹಾಗಿರುವಾಗ ಈ ಸಣ್ಣ ನಿರ್ಧನ ಮತ್ತು ನಿರ್ಬಲ ಹುಡುಗ ಸುದರ್ಶನನು ಯಾವ ಲೆಕ್ಕ? ಈ ಹುಡುಗನು ಭಾರದ್ವಾಜನ ಆಶ್ರಮದಲ್ಲಿದ್ದಾಗಲೇ ಇವನನ್ನು ಕೊಂದು ಬಿಡುತ್ತಿದ್ದೆ. ಆದರೆ ಮುನಿಗಳು ಹೇಳಿದ್ದರಿಂದ ಬಿಟ್ಟು ಬಿಟ್ಟಿದ್ದೆ. ಆದರೆ ಈಗ ಇವನನ್ನು ಬಿಡಲಾರೆ. ಈಗ ಯಾವ ರೀತಿಯಿಂದಲೂ ಈ ಹುಡುಗನ ಪ್ರಾಣಗಳು ಉಳಿಯಲಾರವು. ಆದ್ದರಿಂದ ನೀನು ಪತ್ನಿ ಪುತ್ರರೊಂದಿಗೆ ಕನ್ಯೆಯನ್ನು ನನಗೆ ಒಪ್ಪಿಸಿ ನೀನು ನನ್ನ ಬೀಗನಾಗು. ಏಕೆಂದರೆ ಕಲ್ಯಾಣಕಾಮಿ ಪುರುಷನು ಯಾವನಾದರೂ ಮಹಾವ್ಯಕ್ತಿಯ ಆಶ್ರಯದಲ್ಲಿ ಇರಲು ಸದಾ ಬಯಸುತ್ತಾನೆ.
ಸುದರ್ಶನನು ರಾಜ್ಯಹೀನ ಮತ್ತು ಅಸಹಾಯಕನಾಗಿದ್ದಾನೆ. ಪ್ರಾಣಗಳಂತೆ ಪ್ರಿಯಳಾದ ಈ ಸುಂದರ ಕನ್ಯೆಯನ್ನು ಅವನಿಗೆ ಕೊಟ್ಟು ನೀನು ಯಾವ ಸುಖವನ್ನು ಇಚ್ಛಿಸುವೆ? ಕುಲ, ಧನ, ಬಲ, ರೂಪ, ರಾಜ್ಯ, ದುರ್ಗ ಮತ್ತು ಸೌಹೃದ್ ವರ್ಗ ಇವೆಲ್ಲವನ್ನೂ ನೋಡಿಯೇ ಕನ್ಯೆಯ ವಿವಾಹ ಮಾಡಬೇಕು. ಇಲ್ಲದಿದ್ದರೆ ಸುಖದ ಇಚ್ಛೆ ಸರ್ವಥಾ ವ್ಯರ್ಥವಾಗಿದೆ. ಧರ್ಮ ಹಾಗೂ ಸದಾ ಸ್ಥಿರವಾಗಿರುವ ರಾಜನೀತಿಯ ಕುರಿತು ವಿಚಾರ ಮಾಡಿದ ಬಳಿಕ ನೀನು ಯಥೋಚಿತ ಕಾರ್ಯವನ್ನು ಮಾಡಬೇಕು. ಹಿಂದೆ ಮುಂದೆ ಯೋಚಿಸದೆ ಇಂತಹ ಕಾರ್ಯವನ್ನು ಮಾಡಬೇಡ. ನೀನು ನನಗೆ ತುಂಬಾ ಸುಹೃತ್ ಆಗಿರುವೆ. ಆದ್ದರಿಂದ ನಾನು ನಿನ್ನ ಹಿತದ ಮಾತನ್ನು ಹೇಳುತ್ತಿದ್ದೇನೆ. ರಾಜನೇ, ನೀನು ನಿನ್ನ ಕನ್ಯೆಯನ್ನು ಸಖಿಯರ ಸಹಿತ ಸ್ವಯಂವರದಲ್ಲಿ ಕರೆದುಕೊಂಡು ಬಾ. ಸುದರ್ಶನನನ್ನಲ್ಲದೆ ಬೇರೆ ಯಾರನ್ನೇ ಆಗಲಿ ವರಿಸಿದರೆ ನಿನ್ನೊಂದಿಗೆ ನನ್ನ ವಿವಾದ ಇರಲಾರದು. ನಿನ್ನ ಮನೋರಥವು ಪೂರ್ಣವಾಗುವ ವಿವಾಹವೇ ನಡೆಯಬೇಕು. ರಾಜೇಂದ್ರನೇ, ಇತರ ಎಲ್ಲ ಅರಸರು ಶ್ರೇಷ್ಠ ಕುಲದವರಾಗಿದ್ದಾರೆ ಮತ್ತು ಮಹಾಶಕ್ತಿಶಾಲಿಗಳಾಗಿದ್ದಾರೆ. ಅವರು ಎಲ್ಲ ರೀತಿಯಿಂದ ಅನುಕೂಲನಾಗಿದ್ದಾರೆ. ಇವರಲ್ಲಿ ಯಾರನ್ನೇ ಆದರೂ ಕನ್ಯೆಯು ವರಿಸಿದರೆ ವಿರೋಧವೇನಿದೆ? ಇಲ್ಲದಿದ್ದರೆ ಈಗ ಈ ಸುಂದರ ಕನ್ಯೆಯನ್ನು ಅಪಹರಿಸದೆ ನಾನು ಇರಲಾರೆನು. ರಾಜೇಂದ್ರನೇ, ನೀನು ಹೋಗು, ಈ ಕಾರ್ಯವನ್ನು ನೆರವೇರಿಸು. ಸುಮ್ಮನೆ ಕಲಹದಲ್ಲಿ ಬೀಳುವುದು ಸರಿಯಲ್ಲ. ವ್ಯಾಸರು ಹೇಳುತ್ತಾರೆ, ಯುಧಾಜಿತ್ತು ಉದ್ರೇಕಕಾರಿ ಮಾತುಗಳನ್ನಾಡಿದಾಗ ಸುಬಾಹುವಿನ ಶೋಕಕ್ಕೆ ಎಲ್ಲೆಯೇ ಇರಲಿಲ್ಲ. ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಅರಮನೆಯೊಳಗೆ ಹೋಗಿ ದುಃಖದಿಂದ ಪತ್ನಿಯ ಬಳಿ ಹೇಳತೊಡಗಿದನು. ಸುಂದರ ಕಣ್ಣುಳ್ಳ ಪ್ರಿಯೆ, ನೀನು ಎಲ್ಲ ಧರ್ಮಗಳನ್ನು ಬಲ್ಲೆ. ನೀನು ಮಗಳಲ್ಲಿ ಇಂತಹ ಭಯಂಕರ ಕಲಹ ಉಂಟಾಗಿದೆ ಎಂದು ಹೇಳು. ಇಂತಹ ಸಂದರ್ಭದಲ್ಲಿ ನಾನೇನು ಮಾಡಬೇಕು? ನಾನು ಸ್ವತಃ ಏನನ್ನೂ ಮಾಡಲಾರೆನು, ಏಕೆಂದರೆ ನಾನಾದರೂ ನಿಮ್ಮ ವಶದಲ್ಲಿರುವೆನು. ವ್ಯಾಸರು ಹೇಳುತ್ತಾರೆ, ರಾಜ ಸುಬಾಹುವಿನ ಮಾತನ್ನು ಕೇಳಿ ರಾಣಿಯು ಪುತ್ರಿಯ ಬಳಿಗೆ ಹೋಗಿ ಇಂತೆಂದಳು: ಮಗಳೇ, ಮಹಾರಾಜರು ಅತ್ಯಂತ ದುಃಖಿತರಾಗಿದ್ದಾರೆ. ಅವರು ನಿನ್ನ ತಂದೆಯಾಗಿರುವರು. ಅವರ ದುಃಖ ಇಷ್ಟರವರೆಗೆ ಶಾಂತವಾಗಲಿಲ್ಲ. ನಿನಗಾಗಿ ಬಂದಿರುವ ರಾಜರಿಂದಾಗಿ ಈ ಘೋರ ಕಲಹವು ದುಃಖದ ಕಾರಣವಾಯಿತು. ಸುಂದರಿ, ನೀನು ಸುದರ್ಶನನನ್ನು ಬಿಟ್ಟು ಬೇರೆ ಯಾವುದಾದರೂ ರಾಜಕುಮಾರನನ್ನು ವರಿಸು. ಮಗಳೇ, ಹಠ ಮಾಡಿ ಸುದರ್ಶನನನ್ನೇ ನೀನು ವರಿಸಿದರೆ ಪರಾಕ್ರಮಿ ಯುಧಾಜಿತ್ತು ನಿಮ್ಮನ್ನು ಮತ್ತು ನಮ್ಮನ್ನು ಖಂಡಿತವಾಗಿ ಕೊಂದು ಹಾಕುವನು. ಸುದರ್ಶನನ ಪ್ರಾಣಗಳು ಉಳಿಯಲಾರವು. ಏಕೆಂದರೆ ಆ ನರೇಶನು ಬಹಳ ಪ್ರತಾಪಿಯಾಗಿರುವನು. ಅವನಿಗೆ ತನ್ನ ಪರಾಕ್ರಮದ ಅಭಿಮಾನವಿದೆ. ಆದ್ದರಿಂದ ಮೃಗಲೋಚನೆಯೇ, ನೀನು ನನ್ನ ಮತ್ತು ನಿನ್ನ ಸುಖವನ್ನು ಬಯಸುವೆಯಾದರೆ ಸುದರ್ಶನನನ್ನು ಬಿಟ್ಟು ಬೇರೆ ಶ್ರೇಷ್ಠ ರಾಜಕುಮಾರನನ್ನು ಪತಿಯಾಗಿ ವರಿಸು.
ರಾಣಿಯು ಹೀಗೆ ಸಮಜಾಯಿಸಿದ ಬಳಿಕ ರಾಜ ಸುಬಾಹುವು ಶಶಿಕಲೆಯನ್ನು ಬಹಳ ಸಮಜಾಯಿಸಿದನು. ತಂದೆ ತಾಯಿಯರ ಮಾತುಗಳನ್ನು ಕೇಳಿ ಶಶಿಕಲೆಯು ಏನೂ ಭಯಪಡದೆ ನಿರ್ಭಯವಾಗಿ ನುಡಿದಳು. ಮಹಾರಾಜರೇ, ನೀವು ಸತ್ಯವನ್ನೇ ನುಡಿದಿರುವಿರಿ. ಆದರೆ ನನ್ನ ಪ್ರತಿಜ್ಞೆಯನ್ನು ತಿಳಿದಿರುವಿರಿ. ನಾನು ಸುದರ್ಶನನನ್ನು ಬಿಟ್ಟು ಎಂದೂ ಯಾವುದೇ ಬೇರೆ ನರೇಶನನ್ನು ವರಿಸಲಾರೆನು. ರಾಜೇಂದ್ರನೇ, ನೀವು ರಾಜರಿಂದ ಹೆದರಿ ಮನಸ್ಸಿನಲ್ಲಿ ಅತ್ಯಂತ ಗಾಬರಿ ಉಂಟಾಗಿದ್ದರೆ ನನ್ನನ್ನು ಸುದರ್ಶನನಿಗೆ ಒಪ್ಪಿಸಿ ನಗರದಿಂದ ಹೊರಟು ಹೋಗಲು ಅಪ್ಪಣೆ ಕೊಡಿರಿ. ಅವರು ನನ್ನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ನಗರದಿಂದ ಹೊರಟು ಹೋಗುವರು. ಮತ್ತೆ ಪ್ರಾರಬ್ಧವಿರುವಂತೆ ಮುಂದೆ ನಡೆಯುವುದು. ಮಹಾರಾಜರೇ, ದೈವದ ವಿಧಾನವನ್ನು ಯಾರೂ ತಪ್ಪಿಸಲಾರರು. ಈ ವಿಷಯದಲ್ಲಿ ನೀವು ಚಿಂತಿಸಬಾರದು. ದೈವ ಸಂಕಲ್ಪವಿದ್ದಂತೆ ಆಗುವುದು, ಇದರಲ್ಲಿ ಸಂಶಯವೇ ಇಲ್ಲ. ರಾಜನು ಹೇಳಿದನು, ಬುದ್ಧಿವಂತ ವ್ಯಕ್ತಿಯು ಎಂದೂ ಇಂತಹ ದುಸ್ಸಾಹಸ ಮಾಡಬಾರದು. ವೇದ ಪಾರಂಗತ ಬ್ರಾಹ್ಮಣರು ಹೇಳುತ್ತಾರೆ, ಅನೇಕರಲ್ಲಿ ವಿರೋಧ ಕಟ್ಟಿಕೊಳ್ಳುವುದು ಅನುಚಿತವಾಗಿದೆ. ಮತ್ತೆ ಪುತ್ರಿಯಾದ ನಿನ್ನನ್ನು ಆ ರಾಜಕುಮಾರನೊಂದಿಗೆ ಸಂಬಂಧ ಏರ್ಪಡಿಸಿ ಹೇಗೆ ಕಳಿಸಿಕೊಡಬಲ್ಲೆನು? ಅನಂತರ ಈ ರಾಜರು ಶತ್ರುಗಳಾಗಿ ನನ್ನ ಅನಿಷ್ಟವನ್ನು ಮಾಡದಿರುವರೇ? ಪುತ್ರಿಯೇ, ನೀನು ಸಮ್ಮತಿಸಿದರೆ ರಾಜ ಜನಕನು ಸೀತೆಗಾಗಿ ಮಾಡಿದಂತೆ ನಾನು ಸ್ವಯಂವರವನ್ನು ನಿಶ್ಚಯಿಸುವೆನು. ಅವರು ಭಗವಾನ್ ಶಂಕರನ ಧನುಸ್ಸನ್ನು ಮುರಿಯುವ ಪಣವನ್ನು ಒಡ್ಡಿದ್ದರು. ಹಾಗೆಯೇ ಈಗ ನಾನು ಯಾವುದಾದರೂ ಮಹಾ ಕಠಿಣವಾದ ಕಾರ್ಯವನ್ನು ಎದುರಿಗಿಡುವೆನು. ಇದರಿಂದ ರಾಜರಲ್ಲಿ ವಿವಾದವು ಉಂಟಾಗಲಾರದು. ಹೀಗೆ ನಡೆದರೇನೆ ಕಲ್ಯಾಣವಾಗಬಹುದು. ಆ ಪ್ರತಿಜ್ಞೆಯನ್ನು ಪಾಲಿಸುವವನೇ ನಿನಗೆ ಪತಿಯಾಗುವನು. ಸುದರ್ಶನನಿರಲಿ ಅಥವಾ ಬೇರೆ ಯಾರೇ ಅತ್ಯಂತ ಬಲವಂತನಾಗಿರಬಹುದು. ಪ್ರತಿಜ್ಞೆಯನ್ನು ಪಾಲಿಸಿದ ಬಳಿಕವೇ ಅವನು ಅವಶ್ಯವಾಗಿ ನಿನ್ನನ್ನು ಪಡೆಯಬಲ್ಲನು. ಹೀಗೆ ಮಾಡಿದಾಗ ರಾಜರಲ್ಲಿ ವಿವಾದ ಉಳಿಯಲಾರದು. ಅನಂತರ ಆನಂದವಾಗಿ ನಿನ್ನ ವಿವಾಹವನ್ನು ಮಾಡುವೆನು. ರಾಜಕುಮಾರಿಯು ಹೇಳಿದಳು, ಅಪ್ಪ, ನನ್ನ ಮನಸ್ಸಿನಲ್ಲಿ ಯಾವ ಸಂದೇಹವೂ ಇಲ್ಲ. ಏಕೆಂದರೆ ಸಂದೇಹಿಸುವುದು ಮೂರ್ಖರ ಲಕ್ಷಣವಾಗಿದೆ. ನಾನು ನನ್ನ ಚಿತ್ತದಲ್ಲಿ ಎಂದಿನಿಂದಲೂ ಸುದರ್ಶನನನ್ನು ಪತಿಯಾಗಿಸಿಕೊಂಡಿರುವೆನು. ಮಹಾರಾಜನೇ, ಪುಣ್ಯ ಅಥವಾ ಪಾಪ ಯಾವುದೇ ಕೆಲಸದಲ್ಲಿ ಪ್ರವೃತ್ತನಾಗುವ ಶ್ರೇಯಸ್ಸು ಏಕಮಾತ್ರ ಮನಸ್ಸಿಗೆ ಇದೆ. ನಾನು ಮನಸ್ಸಿನಲ್ಲಿ ಒಮ್ಮೆ ಒಬ್ಬನನ್ನು ವರಿಸಿದ ಬಳಿಕ ಅವನನ್ನು ಬಿಟ್ಟು ಬೇರೆಯವರನ್ನು ಹೇಗೆ ವರಿಸಲಿ? ಮಹಾರಾಜರೇ, ಸ್ವಯಂವರವಾದಾಗ ನಾನು ಎಲ್ಲರ ವಶಳಾಗಿ ಇರಬೇಕಾದೀತು. ಯಾರಾದರೂ ಒಬ್ಬ ರಾಜನು ಆ ಪ್ರತಿಜ್ಞೆಯನ್ನು ಪಾಲಿಸಿಬಿಟ್ಟರೆ ಅಥವಾ ಒಬ್ಬರು ಪಾಲಿ ಇಬ್ಬರು ಪಾಲಿಸಲು ಸಮರ್ಥರಾದರೆ, ಇಲ್ಲವೇ ಅನೇಕರು ಪಾಲಿಸುವ ಸಂಭವವಿದೆ. ಅಪ್ಪಾಜಿ, ಪುನಃ ವಿವಾದ ವಿವಾದ ಉಂಟಾದೀತು. ಆಗ ಏನು ಮಾಡುವುದು? ನಾನು ಸಂದಿಗ್ಧ ಕಾರ್ಯದಲ್ಲಿ ಬೀಳಲಾರೆನು. ಆದ್ದರಿಂದ ನೀವು ನಿಶ್ಚಿಂತತೆಯಿಂದ ವೈವಾಹಿಕ ವಿಧಿಯನ್ನು ಪಾಲಿಸುತ್ತಾ ನನ್ನನ್ನು ಸುದರ್ಶನನಿಗೆ ಒಪ್ಪಿಸಿಬಿಡಿರಿ. ಭಗವತಿ ಚಂಡಿಕೆಯ ನಾಮದ ಕೀರ್ತನೆ ಮಾಡುವುದರಿಂದ ಅನೇಕ ದುಃಖಗಳು ಪರಿಹಾರವಾಗುತ್ತವೆ. ಅವಳೇ ಕಲ್ಯಾಣ ಮಾಡುವಳು. ಆ ಪರಮ ಶಕ್ತಿ ಭಗವತಿಯನ್ನು ಸ್ಮರಿಸಿ ಎಚ್ಚರಿಕೆಯಿಂದ ಇಂತಹ ಕಾರ್ಯ ಮಾಡಿರಿ. ಈಗ ನೀವು ಉಪಸ್ಥಿತರಾದ ರಾಜರ ಬಳಿಗೆ ಹೋಗಿ ಅವರಿಗೆ ಕೈ ಮುಗಿದು ಹೇಳಿರಿ, ನೀವು ತಾವೆಲ್ಲರೂ ನಾಳೆ ಇಲ್ಲಿ ಸ್ವಯಂವರದಲ್ಲಿ ಆಗಮಿಸಿರಿ ಎಂದು ಹೇಳಿ ಎಲ್ಲ ರಾಜರನ್ನು ಕಳಿಸಿಬಿಡಿರಿ. ರಾಜನೇ, ಮತ್ತೆ ಇಂದು ರಾತ್ರಿ ವೈದಿಕ ವಿಧಿಯಿಂದ ಸುದರ್ಶನನೊಂದಿಗೆ ನನ್ನ ಪಾಣಿಗ್ರಹಣ ಸಂಸ್ಕಾರವನ್ನು ನೆರವೇರಿಸಿ ಉಚಿತ ಬಳುವಳಿಯನ್ನು ಕೊಟ್ಟು ಕಳುಹಿಸಿ ಕಳಿಸಿಕೊಡಿರಿ. ಬಳಿಕ ಧ್ರುವಸಂಧಿ ಕುಮಾರ ಸುದರ್ಶನನು ನನ್ನನ್ನು ಕರೆದುಕೊಂಡು ಅವಶ್ಯವಾಗಿ ಹೋಗುವನು. ಈ ರಾಜರು ಕುಪಿತರಾಗಿ ಯುದ್ಧಕ್ಕಾಗಿ ಸಿದ್ಧರಾಗುವ ಸಂಭವವಿದೆ. ಇಂತಹ ಸ್ಥಿತಿ ಉಂಟಾದರೆ ಭಗವತಿ ಚಂಡಿಕೆಯು ಖಂಡಿತವಾಗಿ ನಮಗೆ ಸಹಾಯ ಮಾಡುವಳು. ಹಾಗೂ ಭಗವತಿಯ ಸಹಾಯವನ್ನು ಪಡೆದು ಸುದರ್ಶನನು ಆ ರಾಜರನ್ನು ಎದುರಿಸುವನು. ಸಂಯೋಗದಿಂದ ಸಂಗ್ರಾಮದಲ್ಲಿ ಸು ರಾಜಕುಮಾರ ಸುದರ್ಶನನು ಮಡಿದರೆ ಅವನೊಂದಿಗೆ ನಾನು ಸಹಗಮನ ಮಾಡುವೆನು. ಅಪ್ಪ, ನಿಮಗೆ ಕಲ್ಯಾಣವಾಗಲಿ. ನೀವು ನನ್ನನ್ನು ಸುದರ್ಶನನಿಗೆ ಒಪ್ಪಿಸಿ ಸೇನಾ ಸಹಿತ ಸುಖವಾಗಿ ಮನೆಯಲ್ಲಿ ಇರಿ. ನಾನೊಬ್ಬಳೇ ಸುದರ್ಶನನೊಂದಿಗೆ ಹೊರಟು ಹೋಗುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಶಶಿಕಲೆಯ ಈ ಮಾತನ್ನು ಕೇಳಿ ಕಾಶಿರಾಜನು ತನ್ನ ಕರ್ತವ್ಯವನ್ನು ನಿಶ್ಚಯಿಸಿಕೊಂಡನು. ಪುತ್ರಿಯ ಮಾತು ಅವನಿಗೆ ಸರಿಯೆನಿಸಿತು. ಹಾಗೆಯೇ ಮಾಡುವಂತೆ ಅವನು ಶಶಿಕಲೆಗೆ ಆಶ್ವಾಸನೆಯನ್ನು ನೀಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.